ಹಾವೇರಿ ಜಿಲ್ಲೆಯ ರಾಣೇಬೆನ್ನೂರು ತಾಲೂಕಿನ ಕರೂರು ಗ್ರಾಮದ ಸರ್ಕಾರಿ ಮಾದರಿ ಕೇಂದ್ರ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆದಂದು ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಶ್ರೀ ಎಸ್ ಎಸ್ ಹದಡಿ ಸಹ ಶಿಕ್ಷಕರ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರದ ಸಮನ್ವಯ ಅಧಿಕಾರಿಗಳು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಿವೃತ್ತಿಯಾದ ಹದಡಿ ಶಿಕ್ಷಕರ ಕುಟುಂಬ ವರ್ಗದವರು, ಆಪ್ತರು, ಪಾಲಕರು, ಪೋಷಕರು, ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸುವುದರ ಮೂಲಕ ಶಾಲಾ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆಯ ಕಾರ್ಯಕ್ರಮದಲ್ಲಿ ಶ್ರೀ ಎಸ್ ಎಸ್ ಹದಡಿ ಗುರುಗಳಿಗೆ ಶಾಲೆಯ ವತಿಯಿಂದ ಹೃದಯಪೂರ್ವಕವಾಗಿ ಸನ್ಮಾನಿಸಿ ಬೀಳ್ಕೊಡುಗೆಯ ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಸಮಿತಿಯವರು ಮತ್ತು ಶಾಲಾ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ಕ್ಲಸ್ಟರ್ನ ವಿವಿಧ ಶಾಲೆಗಳ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಆಗಮಿಸಿ ಶಿಕ್ಷಕರಿಗೆ ಗೌರವ ಸಲ್ಲಿಸಿದರು. ಶಾಲೆಯ ಶಿಕ್ಷಕರು ಹಾಗೂ ಮುಖ್ಯ ಶಿಕ್ಷಕರು ಶ್ರೀ ಎಸ್ ಎಸ್ ಹದಡಿ ಶಿಕ್ಷಕರ ಅತ್ಯುತ್ತಮವಾದ ಸೇವೆ ಮತ್ತು ಅವರ ಸರಳತೆಯನ್ನ ಸ್ಮರಿಸಿದರು. ಶ್ರೀ ಹದಡಿ ಶಿಕ್ಷಕರು ತಮ್ಮ ಸೇವೆಯಲ್ಲಿ ಆದ ಅನುಭವಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಲಾ ಉಳಿತಾಯ ಹುಂಡಿ ಯೋಜನೆಯಲ್ಲಿ ಮಕ್ಕಳಿಗೆ ಉಳಿತಾಯ ಹುಂಡಿಗಳನ್ನು ವಿತರಿಸಿ ಹಣ ಉಳಿಸುವುದು ಮತ್ತು ಜೀವನದಲ್ಲಿ ಹಣದ ಅವಶ್ಯಕತೆಗಳ ಬಗ್ಗೆ ಮಕ್ಕಳಿಗೆ ಉಳಿತಾಯ ಮಾಡುವುದು ಎಷ್ಟು ಅವಶ್ಯಕ ಎಂಬುದು ಮನವರಿಕೆ ಮಾಡಿ ವಿವರಿಸಿದರು. ಸಮಾರಂಭದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎಸ್ ಎಸ್ ಅಡಿಗ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶ್ರೀ ಮಂಜು ನಾಯ್ಕ್, ಶ್ರೀ ಎಂ ಸಿ ಬಲ್ಲೂರ್, ಶಿಕ್ಷಣ ಸಂಯೋಜಕರು ಶ್ರೀ ರವಿ ಗೋಣೆಪ್ಪನವರ್, ಜಿಲ್ಲಾ ಗೌರವಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಹಾವೇರಿ ಇವರು ಭಾಗವಹಿಸಿದ್ರು.
ಸಾಕು ಹಿಂಗೆ.
ವಿಶೇಷ ಹಾಗೂ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ.